ಈ ಥರ ಮೃದುವಾಗಿರೋ ಚಕ್ಲಿನ ನೀವು ಕೂಡ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಜಾಸ್ತಿ ಸಮಯ ಹಿಡಿಯಲ್ಲ ಮತ್ತು ತುಂಬ ಮೃದು ಆಗಿರುತ್ತೆ. ಮಕ್ಕಳು, ದೊಡ್ಡವರು, ವಯಸ್ಸಾಗಿರೋರು ಯಾರು ಬೇಕಾದ್ರೂ ತಿನ್ಬೋದು, ಯಾಕಂದರೆ ತುಂಬ ಸಾಫ್ಟಾಗಿರುತ್ತೆ. ಸೊ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕೋ ವೀಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ಬರುತ್ತೆ. ಸೊ ಹೇಗೆ ಮಾಡೋದು ಅಂತ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ಮೂರು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಕೂಡ ಬೋಲ್ ಅಳತೆಲೆ ಹಾಕ್ಕೊಳ್ಳಿ. ನೋಡಿ, ನಾನು ಈಗ ತೋರಿಸ್ತಾ ಇದ್ದೀನಲ್ವ, ಈ ಬೋಲ್ ಅಳತೆಲೆ ಹಾಕ್ಕೊಂಡಿದ್ದೀನಿ. ಮೂರು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಕಡಲೆನ ಪೌಡರ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ತುಂಬ ಸಾಫ್ಟಿಯಾಗಿ ಪೌಡರ್ ಮಾಡ್ಕೊಳ್ಳಿ. ತರ್ತರಿಗಿದ್ರೆ ಚಕ್ಲಿ ಓಪನ್ ಆಗುತ್ತೆ. ಹಾಗೆ ನಾನಿಲ್ಲಿ ಎರಡು ಸ್ಪೂನಷ್ಟು ಕಪ್ಪು ಎಳ್ಳು ಹಾಕಿದ್ದೀನಿ, ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ, ಎರಡು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಆಮೇಲೆ ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಅದಾದಮೇಲೆ ಹೆಸರು ಬೇಳೆನ ಒಂದು ಬೌಲಷ್ಟು ತಗೊಂಡು ಚೆನ್ನಾಗಿ ಅದು ಬೆಂದ ನಂತರ ಇದನ್ನು ಆರಕ್ಕಿಟ್ಟಿದ್ದೆ. ಅದಾದಮೇಲೆ ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚಕ್ಲಿ ಸಾಫ್ಟ್ ಆಗಬೇಕಂದ್ರೆ ಹೆಸರು ಬೇಳೆ ಹಾಕಬೇಕು, ಆಗ ತುಂಬ ಸಾಫ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ನಾನು ತುಂಬ ವಿಧದ ಚಕ್ಲಿ ಮಾಡ್ತೀನಿ, ಅದರಲ್ಲಿ ಇದು ಒಂದು ಹೆಸರುಬೇಳೆ ಚಕ್ಲಿ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಮಾಡ್ತೀರಿ ಅದ್ರ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ. ಅದೆಲ್ಲ ಆದಮೇಲೆ ಚೆನ್ನಾಗಿ ಎಲ್ಲನೂ ಮಿಶ್ರಣ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ನೋಡಿ, ನೀರು ಏನೂ ಹಾಕಬೇಡಿ, ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ ಮೊದಲಿಗೆ. ಅದೆಲ್ಲ ಚೆನ್ನಾಗಿ ಸರಿ ಹೊಂದಬೇಕು ನಮಗೆ. ಎಲ್ಲ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀವ ನಾವು ಅಂತ ನಮಗೆ ಗೊತ್ತಾಗಬೇಕಂದ್ರೆ ಮೊದಲಿಗೆ ಎಲ್ಲನೂ ಮಿಶ್ರಣ ಮಾಡ್ಕೋಬೇಕು, ಯಾಕಂದರೆ ಎಲ್ಲ ಸರಿ ಹೋಗ್ಬೇಕಲ್ವ. ಸೊ ಅದಾದಮೇಲೆ ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆನ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಹಾಕ್ಕೊಳ್ತಾ ಇದ್ದೀನಿ. ಕುದಿಸಿ ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಬರುತ್ತೆ ಚಕ್ಲಿ. ಆರಿದ ಮೇಲೆ ಹಾಕ್ಕೊಂಡ್ರೆ ಸಾಫ್ಟ್ ಬರೋಲ್ಲ. ಅದರಿಂದ ನೀವು ಕೂಡ ಕುದಿ ಇರುತ್ತಲ್ಲ ಎಣ್ಣೆ ಮತ್ತು ತುಪ್ಪ, ನಾನು ಎರಡನ್ನೂ ಒಟ್ಟಿಗೆ ಕಾಯಿಸ್ಕೊಂಡಿದ್ದೆ. ಅದಾದಮೇಲೆ ಅದನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಎಲ್ಲ ಮಿಶ್ರಣ ಮಾಡಿದ್ಮೇಲೆ ಈ ಸೋಟಲ್ಲಿ ಒಂದು ಸಲ ಎಲ್ಲ ಕಡೆ ಇದು ಮಾಡಿದ್ಮೇಲೆ ಕೈಯಲ್ಲಿ ಈ ಥರ ಸ್ಮೂತಾಗಿಲ್ಲ ರಫಾಗಿ ನಾವು ಈ ಥರ ಕೈಯಲ್ಲಿ ಕಲಸೋದ್ರಿಂದ ನಮಗೆ ಅದ ಗೊತ್ತಾಗುತ್ತೆ. ನೋಡಿ, ಈಗ ಸರಿ ಆಗಿದೆ. ಈಗ ನಾನು ಹೆಸರು ಬೇಳೆನ ಸ್ವಲ್ಪ ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಅದಕ್ಕೆ ಒಂದು ಬೌಲಷ್ಟು ಎಷ್ಟು ಹಾಕ್ಕೊಂಡಿದ್ದೆ ಅದು ಅದಕ್ಕೆಲ್ಲ ಸರಿ ಆಗಬೇಕಲ್ವ. ಆದ್ದರಿಂದ ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಕಡೆ ನಾನು ಬಿಸಿನೀರ ಕಾಯಿಸಿದ್ದೆ. ಬಿಸಿನೀರಿಗೆ ಹಾಕ್ಕೊಳ್ಳಿ, ತಣ್ಣೀರು ಹಾಕಬೇಡಿ. ಸಾಫ್ಟಿಯಾಗಿ ಬರಬೇಕಂದ್ರೆ ಬಿಸಿನೀರು ಕೂಡ ಒಂದು ಉಪಯೋಗ ಆಗುತ್ತೆ. ಸೊ ಬಿಸಿನೀರು ಕೂಡ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಸೋಟಿನ ಸಹಾಯದಿಂದ ಎಲ್ಲ ಮಿಶ್ರಣ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಶ್ರಣ ಆದಮೇಲೆ ಅದು ಆರ್ತು ಅಂದಮೇಲೆ ಸ್ವಲ್ಪ ಕೈಯಲ್ಲೇ ಚೆನ್ನಾಗಿ ಕಲಸಿ, ಈ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಸಿ ಇಡಬೇಕು. ನೋಡಿ, ಈಗ ನಾನು ಚಪಾತಿ ಹಿಟ್ಟು ಥರನೇ ಕಲಸಿ ರೆಡಿ ಮಾಡಿ ಮಡಗ್ತೀನಿ. ಸೊ ನೋಡಿ, ಈಗ ಈ ಹದಕ್ಕೆ ಇದ್ದರೆ ಅದು ಪರ್ಫೆಕ್ಟ್ ಹೆಸರುಬೇಳೆ ಚಕ್ಲಿ ಅಂತ. ನೋಡಿ, ಈ ಥರ ಫ್ರೆಶ್ ಮಾಡಿದ್ರೆ ಅದು ಈ ಥರ ಆಗಬೇಕು, ಆಗ ಚಕ್ಲಿ ಚೆನ್ನಾಗಿದೆ ಅಂತ. ಸೊ ಈಗ ಈ ಥರ ಮಾಡಿಬಿಟ್ಟು ಹಂಗೆ ಇಡಬೇಡಿ. ಇದಕ್ಕೊಂದು ಸೀಕ್ರೆಟ್ ಹೇಳ್ತೀನಿ. ಒಂದು ಬಟ್ಟೆನ ತ್ಯಾವ ಮಾಡಿಬಿಟ್ಟು ಅದನ್ನ ಈ ಥರ ಚಕ್ಲಿ ಹಿಟ್ಟನ್ನು ಫುಲ್ ಕವರ್ ಎಲ್ಲೂ ಗಾಳಿ ತಗೊಬಾರ್ದು ಆ ಥರ ಇಡಿ. ಆಗ ಅದು ದದ್ದಾಗಲ್ಲ ಮತ್ತು ಚಕ್ಲಿ ತುಂಬ ಸಾಫ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈ ಸೀಕ್ರೆಟ್ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮಾಡಿದಾಗ ಇದು ತಣ್ಣೀರು ಬಟ್ಟೆ ಮಾಡಿಬಿಟ್ಟು ಒಂದು ಮಡಿ ಬಟ್ಟೆನ ಈ ಥರ ಸುತ್ತಿ ಅದ್ರ ಮೇಲೆ ಒಂದು ಪ್ಲೇಟ್ ಇಡಬೇಕು. ಆಗ ಅದು ತುಂಬ ಸಾಫ್ಟಾಗಿ ಮೆತ್ತಗಿರುತ್ತೆ. ಅದಾದಮೇಲೆ ಈ ಕಡೆ ನಾನು ಚಕ್ಲಿ ಒಳ್ಳೆ ಇದೆಯಲ್ಲ, ಅದಕ್ಕೆ ಎಣ್ಣೆ ಇಲ್ಲ ತುಪ್ಪನೋ ಇಲ್ಲ ನೀವು ನೀರಲ್ಲಿ ಸವರ್ಕೋತೀರೋ ಸವರಿ ಇಟ್ಕೊಳ್ಳಿ. ನಾನಿಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆಲ್ಲ ಈಗ ಹಿಟ್ಟು ನೋಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟಿದೆ. ಬಿಟ್ಟರು ನೋಡಿ ಎಷ್ಟು ಚೆನ್ನಾಗಿದೆ ಹಿಟ್ಟು ಅಂದರೆ ಸ್ವಲ್ಪನೂ ಅದು ಡ್ರೈ ಆಗಿಲ್ಲ, ಹೇಗಿತ್ತು ಹಾಗೇ ಇದೆ ಸಾಫ್ಟೇ ಆಗಿ. ನೋಡಿ, ಬೆಟ್ಟು ಫ್ರೆಶ್ ಮಾಡಿದ್ರೆ ಬೆಟ್ಟು ಈ ಥರ ಇದಾಗಬೇಕು, ಆಗ ಅದು ಇನ್ನೂ ಸಾಫ್ಟಿಯಾಗಿ ಚೆನ್ನಾಗಿದೆ ಅಂತ ಅರ್ಥ. ಈಗ ಉಂಡೆ ಥರ ಮಾಡಿಕೊಂಡು ಚಕ್ಲಿ ಒಳಗೆ ಹಾಕ್ಕೊಳ್ತೀನಿ. ಸ್ವಲ್ಪನೇ ಮುರಿದು ಕೈ ಮೊದಲಿಗೆ ತ್ಯಾವ ಮಾಡಿಕೊಂಡು ಸ್ವಲ್ಪನೇ ಮುರಿದು ಅದನ್ನ ಉಂಡೆ ಥರ ಮಾಡಿಕೊಂಡು, ನಾನು ಇಲ್ಲಿ ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾಯಿರೋ ಕಾರಣ ಒಂದೇ ಕೈಯಲ್ಲಿ ಇದು ಮಾಡ್ತಾಯಿದ್ದೀನಿ. ನೀವು ಹಾಗೆ ಮಾಡಬೇಡಿ, ಚೆನ್ನಾಗಿ ಎರಡು ಕೈಯಲ್ಲೂ ಅದನ್ನ ಮತ್ತೆ ಒಂದು ಸಲ ಫ್ರೆಶ್ಶಾಗಿ ಈ ಚಪಾತಿ ಹಿಟ್ಟನ್ನ ನಾದ್ಕೊಳ್ತೀವಲ್ಲ ಆ ಥರ ನಾದ್ಕೊಂಡು ಆಗ ಹಾಕ್ಕೊಳ್ಳಿ, ಆಗ ಸರಿ ಬರುತ್ತೆ. ಸೊ ನೋಡಿ, ಈಗ ಚಕ್ಲಿ ಒಳಗೆ ಹಾಕಾಯಿತು. ಈಗ ಚಕ್ಲಿನ ನಾವು ಯಾವ ಆಕಾರ ಬೇಕು, ರೌಂಡ್ಗೆ ಎಷ್ಟು ಅಗಲ ಬೇಕು ಅಷ್ಟು ಮಾಡಿಕೊಂಡು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಮೇಲೆ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಪ್ರಮಾಣದಲ್ಲಿ ಬೆಂದಿದ್ದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಹೆವಿ ಬ್ಲ್ಯಾಕಾಗಿ ಮಾಡಬೇಡಿ ಮತ್ತು ವೈಟಾಗೂ ಇರೋದು ಬೇಡ, ಈ ಥರ ಕೆಂಪು ಬಣ್ಣ ಇದ್ದರೆ ಸಾಕು. ಆಲ್ರೆಡಿ ನಾನು ತುಂಬ ಚಕ್ಲೆಲ್ಲ ಮಾಡ್ಕೊಂಡಿದ್ದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮತ್ತು ಎಣ್ಣೆ ಎಲ್ಲ ಒಂದೊಂದಾಗಿ ಸವರಿಸ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಹೀಗೆ ಒಂದೊಂದಾಗಿ ಮಾಡ್ಕೊಂಡು ಅದಾದಮೇಲೆ ನೋಡಿ ಇನ್ನೂ ಸ್ವಲ್ಪ ಹಿಟ್ಟು ಮಿಕ್ಕಿದೆ ಅಲ್ವಾ, ಇದನ್ನು ಕೂಡ ನಾನು ಮಾಡ್ಕೊಳ್ತೀನಿ. ಎಷ್ಟು ಹಿಟ್ಟು ಮಿಕ್ಕಿದೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಕೊನೆಗೂ ಎಲ್ಲ ಮುಗೀತು. ಎಷ್ಟು ಚಕ್ಲಿ ಆಗಿದೆ ನೋಡಿ, ನಾನು ಮಾಡಿರೋ ಹಿಟ್ಟಲ್ಲಿ ಎಷ್ಟೊಂದು ಚಕ್ಲಿ ಆಗಿದೆ ಮತ್ತು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿದೆ, ತಿನ್ನೋಕ್ಕೂ ತುಂಬ ಸ್ಮೂತಾಗಿರುತ್ತೆ. ನೀವು ಇದನ್ನ ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಮಡಿಕೊಂಡು ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ನಿಮಗೆ ಒಂದೊಂದಾಗಿ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಆದರೆ ನಾನು ಮುರಿದು ತೋರಿಸ್ತಿಲ್ಲ, ಮುರಿದು ತೋರಿಸಬೇಕಾಗಿತ್ತು. ತುಂಬ ಸಾಫ್ಟಿಯಾಗಿತ್ತು ಮತ್ತು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನಿಮಗೆ ಗೊತ್ತಾಗುತ್ತೆ ಇದು ಹೇಗಿರುತ್ತೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಸರುಬೇಳೆ ಚಕ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.